ಹಲೋ, ಹಾಯ್, ಹಲೋ ಸ್ನೇಹಿತರೆ, ನಾನು ನಿಮ್ಮ ಮಹಿಪಾಲ್ ರೆಡ್ಡಿ. ಇವತ್ತಿನ ತರಗತಿ ಒಳಗೆ ನಾವು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಅನೇಕ ವೀಡಿಯೋಗಳನ್ನು ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನು ಸರಿಯಾಗಿ ಕೇಳಿರಿ ಮತ್ತು ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಅನೇಕ ವೀಡಿಯೋಗಳನ್ನು ನಿಮ್ಮ ಮುಂದೆ ಹಾಕ್ತೇನೆ. ಒಟ್ಟು ಟೋಟಲಿ ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಒಟ್ಟು ಟೋಟಲಿ ನಾವು ನಲ್ವತ್ತು ಚಾಪ್ಟರ್ಗಳನ್ನು ನಾವಿಲ್ಲಿ ಮಾಡ್ತಾಯಿದ್ವಿ. ಎಷ್ಟು ಚಾಪ್ಟರ್ ಮಾಡ್ತಿದ್ವಿ? ನಲ್ವತ್ತು ಚಾಪ್ಟರ್. ನಲ್ವತ್ತು ಚಾಪ್ಟರ್ಗಳನ್ನು ನಿಮ್ಗೆ ಡಿಸ್ಕಸ್ ಮಾಡ್ತೀವಿ. ನಲ್ವತ್ತು ಚಾಪ್ ನಲ್ವತ್ತು ಚಾಪ್ಟರ್ಗಳನ್ನು ಒಂದೊಂದು ಚಾಪ್ಟ್ರಲ್ಲಿ ಐದರಿಂದ ಎಂಟು ಮೆಥಡ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಈ ಐದರಿಂದ ಎಂಟು ಮೆಥಡ್ಗಳನ್ನು ಪ್ರತಿಯೊಂದು ವಿಡಿಯೋನ ಹಾಕ್ತಾಯಿದ್ದೀನಿ. ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಜ್ಞಾನಕಾಶಿ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ವಿಡಿಯೋವನ್ನು ಬಂದಾಗ ನಿಮ್ಮನ್ನು ನೋಡಿ, ಮೆಂಟಲ್ ಎಬಿಲಿಟಿ ಅಂತಕ್ಕಂಥದ್ದು ಭಾಳಷ್ಟು ಮಂದಿಗೆ ಟಫ್ ಅನ್ನಿಸ್ತಾ ಇದೆ. ಇದು ಟಫ್ ಇಲ್ಲ. ನನ್ನ ವಿಡಿಯೋಗಳನ್ನು ಚಾಚು ತಪ್ಪದೆ ಈ ಕ್ಯಾಲೆಂಡ್ರಿಗೆ ಸಂಬಂಧಪಟ್ಟಂಥ ಈ ಕ್ಯಾಲೆಂಡ್ರಿಗೆ ಸಂಬಂಧಪಟ್ಟಂಥ ಟಾಪಿಕ್ ಭಾಳ ಟಫ್ ಇದ್ದೇವೆ ಅಂತ ಆಲ್ರೆಡಿ ಮೂರು ವೀಡಿಯೋಗಳನ್ನು ಮಾಡ್ತೀನಿ. Type number one, type number two, type number three ಆಗಿದೆ. ಟೈಪ್ ನಂಬರ್ ಫೋರ್ ಎನ್ನುವಂಥ ಟಾಪಿಕ್ಕನ್ನು ನಿಮ್ಮ ಮುಂದೆ ಹಾಕ್ತಾ ಹೊಂಟೀನಿ. ಈ ಟೈಪ್ ನಂಬರ್ ಫೋರಿಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನು ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂಥ ವಿಷಯವನ್ನು ನಾನು ಮೂರು ವಿಡಿಯೋಗಳನ್ನು ಪೂರ್ತಿಯಾಗಿ ನೀವು ನೋಡಿದರೆ ನಾಲ್ಕನೇ ವಿಡಿಯೋ ಅರ್ಥ ಆಗ್ತದೆ. ಹಾಗಾಗಿ ನನ್ನ ವೀಡಿಯೋಗಳನ್ನು ಇಂದ ಸಿಗ್ತವೆ, ಅವಕ್ಕನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ನೋಡಿಕೊಂಡ್ರೆ ನಾಲ್ಕನೇ ವೀಡಿಯೋ ಅರ್ಥ ಆಗ್ತದೆ. ಯಾರು ಮೊದಲನೇ ಬಾರಿಗೆ ನಾಲ್ಕನೇ ವೀಡಿಯೋಗಳನ್ನು ನೋಡ್ತಾ ಇದ್ದೀರಿ, ಅದು ನೀವು ಮೂರು ವೀಡಿಯೋಗಳನ್ನು type number one two three ನೋಡಿದಾಗ ನಾಲ್ಕನೇ ವೀಡಿಯೋ ಅರ್ಥ ಆಗ್ತದೆ. ಈಗ ತಡ ಯಾಕೆ ಬನ್ನಿ, ಕ್ಯಾಲೆಂಡ್ರಿಗೆ ಸಂಬಂಧಪಟ್ಟಂಥ ಅನೇಕ ಪ್ರಶ್ನೆಗಳನ್ನು ಕೇಳೋಣ. ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಕೇಳ್ತಾನೆ ಅನ್ನೋದು ನಿಮ್ಮ ಮುಂದೆ ಇವತ್ತು ಸಂಕ್ಷಿಪ್ತವಾಗಿ ಸರಳವಾಗಿ ಹೇಳುವಂಥ ಪ್ರಯತ್ನ ಮಾಡಿದೆ. ಬರ್ರಿ, ಒಂದು ಕ್ಯಾಲೆಂಡ್ರ್ನಲ್ಲಿ ಒಂದು ಕ್ಯಾಲೆಂಡ್ರ್ನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಅದೇ ಸೇಮ್ ಕ್ಯಾಲೆಂಡ್ರ್ ಬರುವುದು ಯಾವ ವರ್ಷ? ನೋಡು, ಒಂದು ಕ್ಯಾಲೆಂಡ್ರ್ನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಐತಿ, ಅದೇ ಸೇಮ್ ಕ್ಯಾಲೆಂಡರ್, ಅದೇ ರವಿವಾರ, ಅದೇ ಡೇಟು, ಅದೇ ತಿಂಗಳ, ಅದೇ ವಾರ, ಅದೇ ಅಮಾವಾಸ್ಯೆ, ಸೇಮ್ ಟು ಸೇಮ್.
Copy to copy, same to same ಬರುವಂಥ ಕ್ಯಾಲೆಂಡ್ರ್ ಯಾವುದು ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಹುಡುಕೋಣ. ಇದು ಸಿಂಪಲ್ ಶಾರ್ಟ್ಕಟ್ ಟ್ರಿಕ್ಸ್ ಮೂಲಕ ಹೇಳ್ತೀನಿ. ಇಲ್ಲಿ ನೋಡುವಂಥ ನಾನು ಎಲ್ಲ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಯಾವ ಸೂತ್ರವಿಲ್ಲ, ಡೈರೆಕ್ಟಾಗಿ ಒನ್ ನೈನ್ ಟೂ ಲೈನ್ ಮೆಥಡದಲ್ಲಿ ನಿಮ್ಗೆ ಸರಳವಾಗಿ ಸಂಕ್ಷಿಪ್ತವಾಗಿ ಹೇಳುವಂಥ ಪ್ರಯತ್ನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳನ್ನು ನಾನು ಇಲ್ಲಿ ಹೇಳ್ತಾ ಇದ್ದರೆ, ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಐತೆ, ನೈನ್ಟೀನ್ ನೈಂಟಿ ಫೋರ್. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಸೇಮ್ ಕ್ಯಾಲೆಂಡ್ರ್ ಯಾವ ವರ್ಷ ಬರ್ತದಂತ ಕೇಳ್ಯಾರ. ನೋಡಿ, ನೈನ್ಟೀನ್ ನೈಂಟಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬರುವಂಥ ಸೇಮ್ ಕ್ಯಾಲೆಂಡ್ರ್ ಯಾವ ವರ್ಷ ಅಂತ ಕೇಳಿದ್ದೇನೆ. ಈ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸೇಮ್ ಕ್ಯಾಲೆಂಡ್ರ್ ಯಾವ ವರ್ಷ ಬರ್ತದೆ ಅಂತ ಕೇಳಿದ್ರೆ ಇಲ್ಲಿ ನಿಮ್ಗೊಂದು ಕ್ಲೂ ಹೇಳ್ತೀನಿ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಸೇಮ್ ಕ್ಯಾಲೆಂಡ್ರ್ ಬರಬೇಕಾದ್ರೆ ಇಲ್ಲಿ ಒಂದು ನಿಮ್ಗೆ ವರ್ಷದ ಯಾವುದೇ ಒಂದು ಈ ಟ್ರಿಕ್ಸನ್ನು ಕಂಡುಹಿಡಿಬೇಕು. ಈ ಟ್ರಿಕ್ಸು ನಿಮ್ಗೆ ಅರ್ಥ ಆಗಬೇಕಂದ್ರೆ ಒಂದು ಕ್ಲೂ ಹೇಳ್ತೀನಿ. ಯಾವುದೇ ವರ್ಷದ ಯಾವುದೇ ಯಾವುದೇ ಒಂದು ವರ್ಷದ ಒಂದು ವರ್ಷದ ಕ್ಯಾಲೆಂಡ್ರನ್ನು ಸೇಮ್ ಕ್ಯಾಲೆಂಡ್ರ್ ಬರಬೇಕಂತ ಕೇಳಿದ್ರೆ ವರ್ಷದಲ್ಲಿರುವ ಎರಡು ಸಂಖ್ಯೆಗಳನ್ನು ವರ್ಷದ ಕೊನೆಯಲ್ಲಿರುವ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಬೇಕು, ನೈಂಟಿ ಫೋರ್. ವರ್ಷದ ಕೊನೆಯಲ್ಲಿ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಬೇಕು, ನೈಂಟಿ ಫೋರ್. ಈ ತೆಗೆದುಕೊಳ್ಕಂಥ ಪೂರ್ವದಲ್ಲಿ ಒಂದು ಕ್ಲೂ ಹೇಳ್ತೀನಿ ನೋಡಿ. ಯಾವುದೇ ಒಂದು ರೇಷೋ ನೋಡಿ, ರೇಷೋ ಶೇಷ ಶೇಷ ನೋಡಿ, ಶೇಷ ಏನು ಬರಬೇಕು? ಯಾವುದೇ ಒಂದು ಶೇಷ ಶೇಷ ಜೀರೋ ಬಂದರೆ ಜೀರೋ ಬಂದರೆ ಅದಕ್ಕೆ ನಾವು ಪ್ಲಸ್ ಟ್ವೆಂಟಿ ಏಯ್ಟ್. ಯಾವುದೇ ಶೇಷ ಒಂದು ಬಂದರೆ, ಯಾವುದೇ ಒಂದು ಶೇಷ ಒಂದು ಬಂದರೆ ಅದು ಪ್ಲಸ್ ಆರು. ಯಾವುದೇ ಒಂದು ಶೇಷ ಎರಡು ಅಥವಾ ಮೂರು ಬಂದರೆ ಅದು ಪ್ಲಸ್ ಹನ್ನೊಂದು. ಈ ಟೆಕ್ನಿಕಲ್ ಈ ಟೆಕ್ನಿಕಲ್ ನೆನ್ಪಿಟ್ಕೊಂಡ್ರೆ ನೆನಪು ಇಟ್ಟುಕೊಂಡ್ರೆ ನೆನ್ಪಿಟ್ಕೊಂಡ್ರೆ ಸಾಕು. ಈ ಟೆಕ್ನಿಕಲ್ ನೆನ್ಪಿಟ್ಕೋಬೇಕು. ನೋಡಿ, ಜೀರೋ ಬಂದರೆ ಇಪ್ಪತ್ತೆಂಟು, ಒಂದು ಬಂದರೆ ಆರು ಮತ್ತು ಎರಡು ಮೂರು ಎನ್ನುವಂಥ ಸಂಖ್ಯೆ ಬಂದರೆ ನೀವು ಹನ್ನೊಂದು ಎನ್ನುವಂಥ ಸಂಖ್ಯೆ ಇಡಬೇಕು ಅನ್ನೋದು ಗೊತ್ತಿರಬೇಕು. ಈಗ ಬನ್ನಿ, ಈ ಲೆಕ್ಕವನ್ನು ಸರಳವಾಗಿ ಸಿಂಪಲ್ಲಾಗಿ ಶಾರ್ಟ್ಕಟ್ ಮೂಲಕ ಇದು ನೆನಪು. ಜೀರೋ ಬಂದರೆ ಇಪ್ಪತ್ತೆಂಟು, ಒಂದು ಬಂದರೆ ಆರು, ಒಂದು ಅಥವಾ ಎರಡು ಮೂರು ಬಂದರೆ ಹನ್ನೊಂದು ಅನ್ನುವಂಥ ಸ್ವಲ್ಪ ಇದು ನೆನ್ಪಿಟ್ಕೊಂಡ್ರೆ ಸಾಕು. ಸೇಮ್ ಕ್ಯಾಲೆಂಡ್ರ್ ಹಿಂದೆ ಬರಲಿ ಮುಂದೆ ಬರಲಿ ಯಾವುದಾದನ್ನು ನಾವು ಮಾಡ್ಬೋದು. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಸೇಮ್ ಕ್ಯಾಲೆಂಡ್ರ್ ಯಾವ ವರ್ಷ ಬರ್ತಂತ ಪ್ರಶ್ನೆ ಕೇಳೋಣ.
ಅವಾಗ ಯಾವುದೇ ಒಂದು ವರ್ಷವನ್ನು ಕೊಟ್ಟಾಗ ಆ ವರ್ಷದಲ್ಲಿರುವ ಎರಡು ಸಂಖ್ಯೆಗಳನ್ನು, ಕೊನೆಯ ಎರಡು ಸಂಖ್ಯೆಗಳನ್ನು, ಯಾವುದು ಕೊನೆಯ ಎರಡು ಸಂಖ್ಯೆಗಳನ್ನು ನೈಂಟಿ ಫೋರ್ ಎನ್ನುವಂಥ ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ನಾಲ್ಕರಿಂದ ಭಾಗಿಸಬೇಕು. ಎಷ್ಟರಿಂದ ಭಾಗಿಸಬೇಕು? ನಾಲ್ಕು. ನಾಲ್ಕು ಎಷ್ಟಲೇ ತೊಂಬತ್ನಾಲ್ಕು, ನಾಲ್ಕೆಂಟ್ಲೆ ನಾಲ್ಕೆರಡಲೆ ಎಂಟು, ನಾಲ್ಕೆರಡಲೆ ಎಂಟು, ಒಂದು ಉಳಿತು ನಾಲ್ಕತ್ತು, ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕರಾಗ ಎರಡು ಹೋದ್ರೆ ಎರಡು. ಶೇಷ ಎಷ್ಟು ಉಳಿತು? ಶೇಷ ಎರಡು ಉಳಿದ್ರೆ ಎಲ್ಲಿ ಹೋಗ್ಬೇಕು? ಇಲ್ಲಿ ಹೋಗ್ಬೇಕು. ಶೇಷ ಎರಡು ಅಥವಾ ಮೂರು ಉಳಿದ್ರೆ ಹನ್ನೊಂದು. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಇಲ್ಲಿ ನೋಡಿ, ಇಲ್ಲಿ ಹಚ್ಕೊಂಡು ನೋಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಈ ಶೇಷ ಎಷ್ಟೈತೆ? ಎರಡು ಬಂತು ಅಥವಾ ಮೂರು, ಹನ್ನೊಂದು ಪ್ಲಸ್ ಹನ್ನೊಂದು ಮಾಡ್ಕೊಳ್ಬೇಕು. ನಾಲ್ಕು ಒಂದು ಐದು, ಒಂಬತ್ತು ಒಂದು ಹತ್ತು, ಕಲೆ ಒಂದು, ಹೌದಾ? ಒಂಬತ್ತು ಒಂದು ಹತ್ತು ಕಲೆ ಒಂದು, ಒಂಬತ್ತು ಒಂದು ಹತ್ತು ಕಲೆ ಒಂದು, ಎರಡು ಸಾವಿರ ಐದರಲ್ಲಿ ಸೇಮ್ ಕ್ಯಾಲೆಂಡರ್ ಇತ್ತು. ಎರಡು ಸಾವಿರ ಐದರಲ್ಲಿ ಸೇಮ್ ಕ್ಯಾಲೆಂಡರ್ ಬಂತು ನೋಡಿ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ನೋಡಿ, ಒಂದು ಕ್ಯಾಲೆಂಡ್ರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಅದೇ ಸೇಮ್ ಕ್ಯಾಲೆಂಡರ್ ಯಾವ ವರ್ಷ ಬರ್ತದೆ ಅಂತ ಕೇಳಿದ್ರೆ ಎರಡು ಸಾವಿರ ಐದರಲ್ಲಿ ಬರ್ತದೆ. Options B is right. Simple and short cut tricks ಮೂಲಕವಾಗಿ ನೀವು options B is a right. ಈ ಇಲ್ಲಿ ಕೊಟ್ಟಂಥ ಯಾವುದೇ ಒಂದು ಕ್ಯಾಲೆಂಡ್ರನ್ನು ಕೊನೆಯಲ್ಲಿರುವ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಿ, ಆ ಎರಡು ಸಂಖ್ಯೆಗಳನ್ನು ನಾಲ್ಕರಿಂದ ಭಾಗಿಸಿ ಶೇಷ ಬರ್ತದೆ. ಶೇಷ ಬಂದದ್ದು ಈಗ ಈ ಟ್ರಿಕ್ಸಿಗೆ ನೀವು ಅಪ್ಲೈಡ್ ಮಾಡ್ಕೊಂಡು ಪ್ಲಸ್ ಮಾಡಿಬಿಟ್ರೆ ಆನ್ಸರ್ ಈಜಿ, ಸಿಂಪಲ್ ಆಗಿದೆ. ಮೆಂಟಲ್ ಎಬಿಲಿಟಿ ಟಫ್ ಮಾಡಲ್ಲ ನಾನು, ಸಿಂಪಲ್ ಆಗಿ ನಿಮ್ಗೆ ಹೇಳ್ತೀನಿ. ಯಾರು ಹೊಸಬರು ನಮ್ಮ ಸ್ಕ್ಯಾನ್ ನಮ್ಮ ಯೂಟ್ಯೂಬನ್ನು ನೋಡ್ತಾಯಿದ್ರಿ, ನಮ್ಮ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಒತ್ತಿರಿ, ಶೇರ್ ಮಾಡಿ ಎಲ್ಲ ನಿಮ್ಮ ಸ್ನೇಹಿತರಿಗೆ ಕಳಿಸ್ರಿ. ಅದು ಒಂದು ಪುಣ್ಯದ ಕೆಲಸ. ಈಗ ನನ್ನಲ್ಲಿರುವಂಥ ಮೆಂಟಲ್ ಜ್ಞಾನವನ್ನು ನಿಮಗೆ ಕಲಿಸ್ತಾ ಇದ್ದೀನಿ, ನೀವು ಅದು ಮತ್ತೊಬ್ಬರಿಗೆ ಶೇರ್ ಮಾಡುವಂಥ ಮನೋಭಾವ ನಿಮ್ಮದಾಗಿರಬೇಕು ಅಂತಕ್ಕಂಥದ್ದು ನಾನು ನೋಡ್ತೀನಿ. ಇದು ಅರ್ಥ ಆಯ್ತಾ? ಸರಿ, ಎರಡನೇ ಲೆಕ್ಕ ಕೋಣ, question number two. Question number two ನೋಡಿ, ಕ್ವಶನ್ ನಂಬರ್ ಟೂ. ಎಸ್, ಒಂದು ವರ್ಷದ ಕ್ಯಾಲೆಂಡ್ರಲ್ಲಿ ಎರಡು ಸಾವಿರ ಹದಿನೆಂಟರಂದು ಅದೇ ಸೇಮ್ ಅಂದರೆ ಸೇಮ್ ಬರುವಂಥ ಸೇಮ್ ಬರುವಂಥ ಕ್ಯಾಲೆಂಡ್ರು ಬರುವ ವರ್ಷ ಯಾವುದು? ಹತ್ತೊಂಬತ್ತು ಎರಡು ಸಾವಿರ ಹತ್ತೊಂಬತ್ತು ಬರ್ತದೋ, ಎರಡು ಸಾವಿರ ಹದಿನೆಂಟು ಬರ್ತದೋ, ಎರಡು ಸಾವಿರ ಮೂವತ್ತು ಬರ್ತದೋ, ಎರಡು ಸಾವಿರ ಇಪ್ಪತ್ತೊಂಬತ್ತು ಬರ್ತದೋ, ಎರಡು ಸಾವಿರ ತೊಂಬತ್ತು. ನಾಲ್ಕು ಆಪ್ಷನ್ಸ್ ಕೊಟ್ಟರೆ ಈಗ ಹೆಂಗೆ ಮಾಡ್ಬೇಕಂದ್ರೆ ಏನು ತಲೆ ಕೆಡಿಸಿ ಅಂತಿಲ್ಲ. ಎರಡು ಸಾವಿರ ಹದಿನೆಂಟು ಅನ್ನುವಂಥ ಸಂಖ್ಯೆ ಬರ್ಕೋರಿ, ಅದರ ಕೊನೆಗಿರುವ ಎರಡು ಸಂಖ್ಯೆಯನ್ನು ಹೊರಗೆ ತೊಗೊಂಡು ಬರ್ರಿ, ಹದಿನೆಂಟು ಹಾಕ್ರಿ, ಇಲ್ಲಿ ನಾಲ್ಕರಿಂದ ಭಾಗಿಸಿ.
ಎಷ್ಟರಿಂದ ಭಾಗಿಸಿ? ನಾಲ್ಕು. ನಾಲ್ಕು ಎಷ್ಟಲೇ ಹದಿನೆಂಟು? ನಾಲ್ಕು ನಾಲ್ಕಲೇ ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ನಾಲ್ಕಲೇ ಹದಿನಾರು. ಆವಾಗ ಎಂಟರಾಗ ಆರು ಹೋದ್ರೆ ಎರಡು ಉಳಿತು. ಶೇಷ ಎಷ್ಟು ಉಳಿತು? ಎರಡು ಉಳಿತು. ಆವಾಗ ಶೇಷ ಎರಡು ಉಳಿದ್ರೆ ಏನು ಹಚ್ಬೇಕಂತ ಹೇಳೀನಿ? ಶೇಷ ಎರಡು ಉಳಿದ್ರೆ ಹನ್ನೊಂದು ಹಚ್ಚಬೇಕು ಅಂತಕ್ಕಂಥದ್ದು. ಎರಡು ಸಾವಿರ ಹದಿನೆಂಟು ಶೇಷ ಹನ್ನೊಂದು ಉಳಿದಿದೆ, ಹನ್ನೊಂದು ಎರಡು ಉಳಿದ್ರೆ ಅದು ಕೋಡಿಂಗ್ ಹೇಳಿದ್ನಲ್ಲಿಂದ. ಆವಾಗ ಎರಡು ಸಾವಿರ ಎಂಟು ಒಂದು ಒಂಬತ್ತು ಎರಡು ಜೀರೋ ಎರಡು ಸಾವಿರ ಇಪ್ಪತ್ತೊಂಬತ್ತು, ಎರಡು ಸಾವಿರ ಇಪ್ಪತ್ತೊಂಬತ್ತು ಈ ವರ್ಷ ಬರ್ತದೆ. This D options is a right. Simple and shortcut tricks ಮೂಲಕವಾಗಿ ಮೆಂಟಲ್ ಎಬಿಲಿಟಿ ಈಸಿ ಮಾಡ್ತಾ ಇದ್ದೀನಿ. ಯಾರು ನಮ್ಮ ಹೊಸ ಸ್ಕೆ ನೋಡ್ತಾ ಇದ್ದೀರಿ, ನಿಮ್ಮ ಸ್ನೇಹಿತರುಗಳ ನನ್ನ ನಂಬರ್ ಇದೆ, ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. Eight three one zero seven four zero one nine four, eight three one zero seven four zero one nine ಫೋರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ಮೈಪಾಲ್ ರೆಡ್ಡಿ, ನನ್ನ ಹೆಸರು ಮೈಪಾಲ್ ರೆಡ್ಡಿ ಅಂತ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಿಮಗೆ ಸಂಬಂಧಪಟ್ಟ ಮೆಂಟಲ್ ಎಬಿಲಿಟಿ ಕ್ಲಾಸ್ಗಳೇನು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ರವಿವಾರ ಶನಿವಾರ ಹೇಳಿಕೊಳ್ಳಲು ಪ್ರಯತ್ನ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದ್ದರೆ ನೋಡಿ, ಹೊಸಬರಾದರೆ ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಜ್ಞಾನಕಾಶಿ, ನಮ್ಮ ಜ್ಞಾನಕಾಶಿ, ಜ್ಞಾನಕಾಶಿ ಅಂತ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಅಥವಾ ಇಂಗ್ಲೀಷ್ನಲ್ಲಿ N A double M M A J N J N A N A K A S H I ಈ ಯೂಟ್ಯೂಬ್ಗೆ ಹೋದರೆ ನಮ್ಮ ವೀಡಿಯೋಗಳು ಬರ್ತಾ ಇದ್ದೇವೆ. ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಎಲ್ಲ ವೀಡಿಯೋಗಳನ್ನು ಬರ್ತಾ ಇದ್ದೇವೆ. ನಿಮ್ಮ ಲೈಫಿಗೆ ಸಂಬಂಧಪಟ್ಟ ಕೆಲವು ಟ್ರಿಕ್ಸ್ಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಅನೇಕ ವೀಡಿಯೋಗಳು ಬರ್ತಾ ಇದ್ದೇವೆ, ನೀವು ಕೇಳಿರಿ, ಆನಂದಿಸಿರಿ ಅಂತ. ನೆಕ್ಸ್ಟು ಅರ್ಥ ಆಯ್ತಾ, ತಿಳಿತಾ? ನನ್ನ ನಂಬರ್ ಇದೆ eight three one zero seven four zero one nine ಫೋರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನೀವು ಫೋನ್ ಮಾಡಿದರೆ ನಾನು ಎತ್ತುವುದಿಲ್ಲ, ಯಾಕೆ ಎತ್ತಲ್ಲ ಅಂದ್ರೆ ಕಂಟಿನ್ಯೂ ನಾನು ಕ್ಲಾಸ್ನಲ್ಲಿ ಇರ್ತೀನಿ. ನೆಕ್ಸ್ಟ್ ಅಗೇನ್ ಮುಂದಿನ ಪ್ರಶ್ನೆಗಳು ಹೋಗೋಣ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಶೇರ್ ಮಾಡಿ. ನಮ್ಮ ಜ್ಞಾನಕಾಶ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಇದು ಶೇರ್ ಮಾಡಿ ಮತ್ತೊಬ್ರಿಗೆ ಕಳಿಸಿ. ನನ್ನ ವಿಡಿಯೋ ನೋಡಿದವರು, ನೀವು ಮಾಡೋ ಒಂದು ಪುಣ್ಯದ ಕೆಲಸ ಅಂದ್ರೆ ನನ್ನ ವಿಡಿಯೋ ನೋಡಿದವರು ನೀವು ಸ್ಟೇಟಸ್ ಇಡಿ, ಮತ್ತು ನನ್ನ ವಿಡಿಯೋ ನೋಡಿದ್ರೆ ಸ್ಟೇಟಸ್ ಇಡಿ, ಒಂದು ರಿಕ್ವೆಸ್ಟ್. ಆ್ಯಂಡ್ ನಿಮ್ಮ ಗ್ರೂಪಿಗೆ ಶೇರ್ ಮಾಡಿ ಅನ್ನೋದು ನನ್ನ ರಿಕ್ವೆಸ್ಟ್. ತಡ ಯಾಕೆ, ಮುಂದೆ ಹೋಗೋಣ ಬನ್ನಿ. ಮೂರನೇ ಪ್ರಶ್ನೆ ಅನ್ನೋದನ್ನು ನಾವು ನೋಡೋಣ. ಥರ್ಡ್ ಪ್ರಶ್ನೆ ಏನಿದೆ, ಮೂರನೇ ಪ್ರಶ್ನೆ ಏನಿದೆ ಅನ್ನೋ ನಾವು ನೋಡ್ತಾ ಹೋಗೋಣ. ಮೂರನೇ ಪ್ರಶ್ನೆ ಏನು ಬರ್ತದೆ ಕ್ಯಾಲೆಂಡ್ರಿಗೆ ಸಂಬಂಧಪಟ್ಟಂತೆ? ಮೂರನೇ ಪ್ರಶ್ನೆ ಏನೈತೆ ನೋಡಿ.
ಒಂದು ಕ್ಯಾಲೆಂಡರ್ನಲ್ಲಿ ಎರಡು ಸ್ ಹತ್ತೊಂಬತ್ತು ನೂರ ನಾಲ್ಕು ಹತ್ತೊಂಬತ್ತು ನೂರ ನಾಲ್ಕರ ಅದೇ ಸೇಮ್ ಕ್ಯಾಲೆಂಡ್ರು ಬರುವ ವರ್ಷ ಯಾವುದು? ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬರ್ತದೋ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬರ್ತದೋ, ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಬರ್ತದೋ, ಹತ್ತೊಂಬತ್ತು ನೂರ ಎಂಟರಲ್ಲಿ ಬರ್ತದೆ? ಚೆಕ್ ಮಾಡೋಣ. ಇಲ್ಲಿ ಕೊಟ್ಟಂಥದ್ದು ಸಂಖ್ಯೆ ಎಷ್ಟು? ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಸೇಮ್ ಕ್ಯಾಲೆಂಡರ್ ಯಾವ್ದು ಬರ್ತದೆ? ಸೇಮ್ ಕ್ಯಾಲೆಂಡರ್ ಕೇಳಿದ್ರೆ ಕೊನೆಯಲ್ಲಿರುವ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಜೀರೋ ಫೋರ್ ಇದೆ, ಇದ್ರ ಬಾಗಿಲೆ ನಾಲ್ಕು ಕೊಡಿ, ಜೀರೋಕ್ಕೆ ಜೀರೋ, ನಾಲ್ಕು ಒಂದೇ ನಾಲ್ಕು, ಅಸ್ ಏನು ಉಳಿತೀವಿ? ನಾಲ್ಕು ಒಂದೇ ನಾಲ್ಕು ಅಂದ್ರೆ ಸೊನ್ನೆ, ಜೀರೋ ಏನು ಉಳಿತು? ಸೊನ್ನೆ ಉಳಿತು. ಇಲ್ಲಿ ಸೊನ್ನೆ ಉಳಿದಾಗ ಏನು ಮಾಡಬೇಕು? ಇಲ್ಲಿ ಸೊನ್ನೆ ಉಳಿತು ನೋಡಿ, ಸೊನ್ನೆ ಇದ್ದರೆ ಪ್ಲಸ್ ಇಪ್ಪತ್ತೆಂಟು, ಒಂದು ಉಳಿದ್ರೆ ಪ್ಲಸ್ ಆರು, ಎರಡು ಅಥವಾ ಮೂರು ಉಳಿದ್ರೆ ಹನ್ನೊಂದು, ಪ್ಲಸ್ ಹನ್ನೊಂದು. ಈ ಕೋಡು ನೀವು ನೆನ್ಪಿಟ್ಕೋಬೇಕು. ಇದು ಒಂದು ಕೋಡು. ಈ ಕೋಡು ನೆನ್ಪಿಟ್ಕೊಂಡ್ರೆ ಈಗ ನೋಡಿ ಸೊನ್ನೆ ಉಳಿದದೆ, ಇಲ್ಲಿ ಸೊನ್ನೆ ಉಳಿದ್ರೆ ಸೊನ್ನೆ ಇದ್ದಾಗ ಎಷ್ಟು ಹಚ್ಚಬೇಕು? ಇಪ್ಪತ್ತು. ಹತ್ತೊಂಬತ್ತು ನೂರ ನಾಲ್ಕು ಇದೆ, ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಪ್ಲಸ್ ಇಪ್ಪತ್ತೆಂಟು, ಇಪ್ಪತ್ತೆಂಟನ್ನು ಕೂಡಿಸ್ಬೇಕು. ಏನು ಮಾಡಬೇಕು? ಕೂಡಿಸ್ಬೇಕು. ನಾಲ್ಕು ಒಂದು ನಾಲ್ಕು ಒಂದು ಎಂಟು ಅಂದರೆ ಹನ್ನೆರಡು, ಕಲೆ ಒಂದು, ಎರಡು ಒಂದು ಮೂರು, ಎರಡು ಒಂದು ಮೂರು, ಒಂಬತ್ತು ಒಂದು, ಹತ್ತೊಂಬತ್ತು ನೂರ ಮೂವತ್ತೆರಡಕ್ಕೆ ಬರ್ತೈತೆ. ಹತ್ತೊಂಬತ್ತು ನೂರ ಮೂವತ್ತೆರಡು ಆಪ್ಷನ್ಸ್ ಯಾವುದು? C options is right. C options right. Simple and shortcut tricks ಮೂಲಕವಾಗಿ ನಿಮ್ಮ ಮೆಂಟಲ್ ಎಬಿಲಿಟಿಯನ್ನು ಈಸಿ ಮಾಡ್ತಾಯಿದ್ದೀನಿ. ಏನು ಟಫ್ ಇಲ್ಲ ಮೆಂಟಲ್ ಎಬಿಲಿಟಿ. ಎಲ್ಲ ಚ ಟೈಪ್ ನಂಬರ್ ಫೋರಿಗೆ ಬಂದಿದ್ದೀನಿ. ಇನ್ನೂ ಕೆಲವಕ್ಕೆ ಸಂಬಂಧಪಟ್ಟಂಥ ಶತಮಾನಗಳ ಮೇಲೆ ಹೆಂಗೆ ಹೋಗಬೇಕು ಅಥವಾ ಈ ಶ ಹತ್ತತ್ತು ವರ್ಷಗಳ ನಂತರ ಹೇಗೆ ಹೋಗ್ಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನೋಡೋಣ. ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ಲೆಕ್ಕ ಕೊಡ್ತೀನಿ, ಮಾಡ್ತೀರಾ? ತಡ ಯಾಕೆ ಮಾಡಿ. ಎರಡು ಸಾವಿರ ಇಪ್ಪತ್ತೈದು ಇದೇ ಸೇಮ್ ಕ್ಯಾಲೆಂಡ್ರು ಸೇಮ್ ಕ್ಯಾಲೆಂಡ್ರ್ ಯಾವ ವರ್ಷ ಬರ್ತದೆ? ಎರಡು ಸಾವಿರ ಇಪ್ಪತ್ತೆಂಟು ಸೇಮ್ ಕ್ಯಾಲೆಂಡ್ರ್ ಯಾವಾಗ ಬರ್ತಂತ ನೀವು ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಮಾಡ್ತೇನೆ ನೋಡಿ. ಕೊನೆ ಎರಡು ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಬೇಕು. ಇಪ್ಪತ್ತೈದು ತಗೊಂಡೆ, ಇಪ್ಪತ್ತೈದಕ್ಕೆ ನಾಲ್ಕರಿಂದ ಭಾಗಿಸಬೇಕು. ನಾಲ್ಕು ನಾಲ್ಕು ಎಷ್ಟಲಿ ಇಪ್ಪತ್ತೈದು, ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಆರು ನಾಲ್ಕಲ್ಲಿ ಇಪ್ಪತ್ತ್ನಾಲ್ಕು, ಒಂದು ಉಳಿತು. ಶೇಷ ಒಂದು ಉಳಿದ್ರೆ ನೋಡಿ, ಜೀರೋ ಉಳಿದ್ರೆ ಪ್ಲಸ್ ಇಪ್ಪತ್ತೆಂಟು, ಶೇಷ ಒಂದು ಉಳಿದ್ರೆ ಪ್ಲಸ್ ಆರು, ಶೇಷ ಎರಡು ಅಥವಾ ಮೂರು ಉಳಿದ್ರೆ ಪ್ಲಸ್ ಹನ್ನೊಂದು. ಇಷ್ಟು ನೆನ್ಪಿಟ್ಕೋಬೇಕು, ಇಷ್ಟು ನೆನ್ಪಿಟ್ಕೊ. ಈ ಶೇಷ ಏನು ಉಳಿತಂದ್ರೆ ಒಂದು ಉಳಿತು. ಒಂದು ಉಳಿದಾಗ ಏನಪ್ಪ ಅಂದ್ರೆ ಒಂದು ಶೇಷಗೆ ಯಾವ ಕೊಡಿಸ್ಬೇಕು? ಆರು. ಈಗ ಎರಡು ಸಾವಿರ ಇಪ್ಪತ್ತೈದು ಪ್ಲಸ್ ಆರು ಕೂಡಿಸಿ ಐದು ಆರು ಹನ್ನೊಂದು, ಕೈಲಿ ಒಂದು ಮೂರು ಐದು ಆರು ಹನ್ನೊಂದು ಕೆಲವೊಂದು ಮೂರು ಎರಡು ಸಾವಿರ ಮೂವತ್ತೊಂದಕ್ಕೆ ಸೇಮ್ ಕ್ಯಾಲೆಂಡರ್ ಬರ್ತದೆ. ನೋಡಿ, ಎರಡು ಸಾವಿರ ಇಪ್ಪತ್ತೈದರ ಕ್ಯಾಲೆಂಡ್ರನ್ನು ಸೇಮ್ ಕ್ಯಾಲೆಂಡ್ರ್ ಯಾವ್ದು ಬರ್ತಂತ ಎರಡು ಸಾವಿರ ಮೂವತ್ತು. ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ್ನಾಲ್ಕಿತ್ತು. ನೋಡಿ, ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ್ನಾಲ್ಕಿತ್ತು. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸೇಮ್ ಕ್ಯಾಲೆಂಡ್ರು ಯಾವ ವರ್ಷ ಬರ್ತದೆ? Two thousand twenty four same calendar ಯಾವ ವರ್ಷ ಬರ್ತದೆ? ಅಥವಾ two thousand twenty four same calendar ಮುಂದೆ ಯಾವುದು ವರ್ಷ ಬರ್ತದೆ ಅಂತ ಕೇಳಿದ್ರೆ ಇಲ್ಲಿ ಟ್ವೆಂಟಿ ಫೋರನ್ನು ತೆಗೆದುಕೊಂಡು ನಾಲ್ಕರಿಂದ ಭಾಗಿಸಬೇಕು. ಎಷ್ಟರಿಂದ ಭಾಗಿಸಬೇಕು? ನಾಲ್ಕರಿಂದ ಭಾಗಿಸಿ. ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಶೇಷ ಎಷ್ಟು ಉಳಿತು? ಜೀರೋ ಉಳಿತು. ಜೀರೋ ಉಳಿದ್ರೆ ಏನು ಮಾಡಬೇಕು? Two thousand twenty four zero ಅಂದ್ರೆ ಟ್ವೆಂಟಿ ಏಯ್ಟ್, ಎಂಟು ನಾಲ್ಕು ಹನ್ನೆರಡು ಕಲೆ ಒಂದು ಎರಡು ಎರಡು ನಾಲ್ಕು ಒಂದು ಐದು, ಎರಡು ಸಾವಿರ ಐವತ್ತೆರಡಕ್ಕೆ ಸೇಮ್ ಕ್ಯಾಲೆಂಡರ್ ಬರ್ತದೆ. ಹೋದ ವರ್ಷ ಇರುವ ಕ್ಯಾಲೆಂಡ್ರ್ ಮತ್ತು ಸೇಮ್ ಯಾವಾಗ ಬರ್ತದಂದ್ರೆ ಎರಡು ಸಾವಿರ ಐವತ್ತೆರಡಕ್ಕೆ ಬರ್ತದೆ. ಎಷ್ಟಕ್ಕೆ? ಎರಡು ಸಾವಿರ ಐವತ್ತೆರಡಕ್ಕೆ ಬರ್ತದೆ ಸೇಮ್ ಕ್ಯಾಲೆಂಡರ್. ಹೀಗೆ ಅನೇಕ ರೀತಿಯ ಪ್ರಶ್ನೆಗಳನ್ನು ಕೊಡ್ತಾ ಇದ್ದಾನೆ ಅನ್ನೋದು ನೀವು ಗಮನಿಸಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಇನ್ನೊಂದು ಪ್ರಶ್ನೆ ಇದೆ, ನಾಲ್ಕನೇ ಪ್ರಶ್ನೆ ಇದೆ ನೋಡಿ. ಒಂದು ಕ್ಯಾಲೆಂಡ್ರ್ನಲ್ಲಿ ಒಂದು ಕ್ಯಾಲೆಂಡ್ರ್ನಲ್ಲಿ ಎರಡು ಸಾವಿರ ಹದಿನ ಎಂಟರಂದು ಸೇಮ್ ಕ್ಯಾಲೆಂಡ್ರ್ ಬರೋ ವರ್ಷ ಯಾವುದು? ಎರಡು ಸಾವಿರ ಎಂಟರ ಸೇಮ್ ಕ್ಯಾಲೆಂಡರ್ ಬರೋ ವರ್ಷ ಯಾವುದು? ಎರಡು ಸಾವಿರ ಮೂವತ್ತಾರಲ್ಲಿ ಬರ್ತದೋ, ಎರಡು ಸಾವಿರ ಹದಿನೆಂಟರಲ್ಲಿ ಬರ್ತದೋ, ಎರಡು ಸಾವಿರ ಒಂಬತ್ತರಲ್ಲಿ ಬರ್ತದೋ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬರ್ತದೆ? ಇದಕ್ಕೆ ಕೊಟ್ಟಂಥ ಸಂಖ್ಯೆಯನ್ನು ಏನು ಮಾಡೋದು ಅವಶ್ಯಕತೆ ಇಲ್ಲ. ಎರಡು ಸಾವಿರ ಎಂಟು ಇದೆಲ್ಲ ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಜೀರೋ ಎಂಟು ತೆಗೆದುಕೊಂಡು ನಾಲ್ಕರಿಂದ ಭಾಗಿಸಬೇಕು. ಎಷ್ಟರಿಂದ ಭಾಗಿಸಬೇಕು? ನಾಲ್ಕರಿಂದ ಭಾಗಿಸಬೇಕು. ನಾಲ್ಕು ಎರಡಲೆ ಎಂಟು, ಏನು ಹೇಳುತ್ತೆ? ಶೇಷ ಜೀರೋ ಉಳಿತು. ನೋಡಿ, ಶೇಷ ಜೀರೋ ಉಳಿದ್ರೆ ಪ್ಲಸ್ ಇಪ್ಪತ್ತೆಂಟು. ಆವಾಗ ಎರಡು ಸಾವಿರ ಎರಡು ಸಾವಿರ ಎಂಟಿದೆ ಪ್ಲಸ್ ಇಪ್ಪತ್ತೆಂಟು, ಎಂಟೆಂಟು ಹದಿನಾರು ಕಲೆ ಒಂದು ಮೂರಿದೆ ಜೀರೋ ಇದೆ, ಎರಡು ಸಾವಿರ ಮೂವತ್ತಾರು. ಎರಡು ಸಾವಿರ ಮೂವತ್ತಾರು A options is a right. ಎರಡು ಸಾವಿರ ಇಪ್ಪತ್ತಾರು ಎರಡು ಸಾವಿರ ಮೂವತ್ತಾರು ರೈಟ್ ಆನ್ಸರ್. ಹೀಗೆ ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್ ಟ್ರಿಕ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆ ಕಳಿಸಿರಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ, ಎಲ್ಲ ಗ್ರೂಪ್ಗಳಿಗೆ ಹಾಕಿ, ನಿಮ್ಮ ಕಾಲೇಜಿನ ಗ್ರೂಪು, ನಿಮ್ಮ ಉಪನ್ಯಾಸಕರ ಗ್ರೂಪು, ಪ್ರತಿಯೊಂದು ಗ್ರೂಪಿಗೆ ಶೇರ್ ಮಾಡಿದ್ರೆ ಅವರು ಕಲ್ಕೊಂತಾರೆ. ಅದೇ ನಿಮಗೆ ಪುಣ್ಯದ ತಡ್ತದ. ಇದು ನಮಗೆ ಕೊಡಬಹುದಾದಂಥ ಒಂದು ಗೌರವ. ನಾನು ಕೇಳುವುದು ವಿದ್ಯಾರ್ಥಿಯಿಂದ ಏನಲ್ಲ, ನಿಮ್ಮಿಂದ ಏನೂ ಕೇಳುವುದಿಲ್ಲ. ನಾನು ಕೊಡತಕ್ಕಂಥದ್ದು ಮಾಡತಕ್ಕಂಥ ವಿಡಿಯೋವನ್ನು ಸ್ಟೇಟಸ್ ಇಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಕಳಿಸಿ. ಈ ಮೂರಕ್ಕೆ ಸ್ಟೇಟಸ್ ಇಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಕಳಿಸಿ. ಈ ಮೂರು ಕೆಲಸ ಮಾಡಿದರೆ ಅದೇ ನನ್ನ ಒಂದು ಪುಣ್ಯದ ಕೆಲಸನಂತ ಹೇಳುತ್ತಾ, ಇದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಪ್ರಶ್ನೆ ಇದೆ, ನೋಡೋಣ, ಚೆಕ್ ಮಾಡೋಣ.
ಇನ್ನೊಂದು ಪ್ರಶ್ನೆ ಇದೆ, ಕೊನೆಯ ಪ್ರಶ್ನೆ ಏನಿದೆ ಅನ್ನೋದು ಲಾಸ್ಟ್ ಪ್ರಶ್ನೆ. ಒಂದು ಕ್ಯಾಲೆಂಡರ್ನಲ್ಲಿ ನೋಡಿ, ಒಂದು ಕ್ಯಾಲೆಂಡರ್ ಒಂದು ಕ್ಯಾಲೆಂಡರ್ನಲ್ಲಿ ಒಂದು ಕ್ಯಾಲೆಂಡರ್ನಲ್ಲಿ ನೋಡು, ಒಂದು ಕ್ಯಾಲೆಂಡರ್ನಲ್ಲಿ ಎರಡು ಸಾವಿರ ಇಪ್ಪತ್ತೈದರ ಸೇಮ್ ಕ್ಯಾಲೆಂಡರ್ ಯಾವ ವರ್ಷ ಬರ್ತದೆ? ಆಲ್ರೆಡಿ ನಾನು ಡಿಸ್ಕಸ್ ಮಾಡೀನಿ ಇದನ್ನು ಹಿಂದೆ ತರಗತಿಯಲ್ಲಿ ಹೇಳೀನಿ. ಯಾವ್ದು ಬರ್ತದೆ? ಎರಡು ಸಾವಿರ ಇಪ್ಪತ್ತೈದನ್ನು ಕೊನೆ ಎರಡು ಎರಡು ಸಂಖ್ಯೆಯನ್ನು ತೆಗೆದುಕೊಂಡು ನಾಲ್ಕರಿಂದ ಭಾಗಿಸಿ, ನಾಲ್ಕಾರಲೆ ಇಪ್ಪತ್ನಾಲ್ಕು, ಶೇಷ ಒಂದು ಉಳಿತು. ಶೇಷ ಒಂದು ಉಳಿದ್ರೆ ನಾವು ಪ್ಲಸ್ ಆರು ಮಾಡಿಕೊಳ್ಬೇಕು. ಪ್ಲಸ್ ಆರು ಯಾಕೆ ಮಾಡಿಕೊಳ್ಬೇಕು ಅಂತ ಕೇಳಿದ್ರೆ, ಶೇಷ ಶೇಷ ಜೂರು ಉಳಿದ್ರೆ ಇಪ್ಪತ್ತೆಂಟು ಹಚ್ಚಿ, ಶೇಷ ಒಂದು ಉಳಿದ್ರೆ ಆರು ಹಚ್ಚಿ, ಶೇಷ ಎರಡು ಅಥವಾ ಮೂರು ಉಳಿದ್ರೆ ಏನಾಚಿ ಹನ್ನೊಂದು ಹಚ್ಚಿ ಅಂತ ಇದು ಕೋಡ್ ಮಾಡಿದ್ದೀವಿ ನಾವು. ಈ ಕೋಡ್ ನೆನ್ಪಿಟ್ಟುಕೊಂಡ್ರೆ ಸಾಕು. ಇದಕ್ಕೆ ಸಂಬಂಧಪಟ್ಟ same calendar today discuss same calendar ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳನ್ನು ನಮ್ಮ ಮುಂದೆ ಇದ್ದಾವೆ, ಅವಕ್ಕೆ ಸಂಬಂಧಪಟ್ಟದನ್ನು ನೋಡ ನೋಡಿ. ಎರಡು ಸಾವಿರ ಇಪ್ಪತ್ತೈದು ಪ್ಲಸ್ ಆರು ಪ್ಲಸ್ ಆರನ್ನು ಇಟ್ಟುಕೋಬೇಕು. ಐದು ಆರು ಹನ್ನೊಂದು ಕಲೆ ಒಂದು ಮೂವತ್ತೊಂದು, ಎರಡು ಸಾವಿರ ಮೂವತ್ತೊಂದು. ನೋಡಿ, ಎರಡು ಸಾವಿರ ಮೂವತ್ತೊಂದು B options is a right, B options right. ನೋಡಿ, ಎರಡು ಸಾವಿರ ಮೂವತ್ತೊಂದು ಸಿಂಪಲ್, ಒಂದು ಸೆಕೆಂಡ್ದಾಗೆ ಆನ್ಸರ್ಗಳನ್ನು ಹೇಗೆ ಮಾಡಬೇಕು, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಅನೇಕ ಈಸಿ ಮೆಥಡ್. ನಮ್ಮ ನಮ್ಮ ನನ್ನ ಉದ್ದೇಶ ಏನಪ್ಪ ಅಂದ್ರೆ, ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ನನ್ನ ಜ್ಞಾನವನ್ನು ಮೆಂಟಲ್ ಎಬಿಲಿಟಿ ವಿಷಯವನ್ನು ಸರಳ ಮಾಡುವುದು. ಟಫ್ ಇದೆ ಅಂತ ಕೆಲವರು ಹೇಳ್ತಾರೆ, ಟಫ್ ಇಲ್ಲ, ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್ ಟ್ರಿಕ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆ ಅನೇಕ ಸಂಬಂಧಪಟ್ಟ ಓದೋ ಟ್ರಿಕ್ಸ್ಗಳು, ಬರೆಯೋ ಟ್ರಿಕ್ಸ್ಗಳು, ಇದಕ್ಕೆ ಸಂಬಂಧ ನೆಟ್ ಶಟ್ ಮತ್ತು ಟೀಚರಿಗೆ ಸಂಬಂಧಪಟ್ಟಂಥ ಅನೇಕ ವೀಡಿಯೋಗಳನ್ನು ನೀವು ಹಾಕ್ತಾ ಇದ್ದೀನಿ. ನಮ್ಮ ಚಾನಲ್ ಯಾರೂ ಹೊಸಬರಾಗಿರಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸ್ಟೇಟಸ್ ಇಡಿ, ಎಲ್ಲರಿಗೂ ಕಳಿಸಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿಯವರೆಗೆ ಆನ್ಲೈನ್ ಕ್ಲಾಸ್ ಕೇಳಿರುವ ತಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನ ತರಗತಿಯನ್ನು ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಹೊಸ ವಿಷಯವನ್ನು ಹೊಸ ಚಾಪ್ಟರ್ಗೆ ಬರೋಣ ಅಂತ ಮಾತನ್ನು ಹೇಳುತ್ತಾ ಮುಂದಿನ ಚಾಪ್ಟರ್ಗೆ ನಾವು ಹೊಸ ಚಾಪ್ಟ್ರನ್ನು ನಾವು ಕೊಂಡೋಣ. ಇದಕ್ಕೆ ಸಂಬಂಧಪಟ್ಟದ ಒಂದು ಲೆಕ್ಕ ಹೇಳ್ತೀನಿ ನೋಡಿ, ಯಾರು ಮಾಡ್ತೀರಿ? ರೆಡಿನಾ? ಎಸ್, ಬನ್ನಿ. ಎರಡು ಸಾವಿರ ಇಪ್ಪತ್ತ್ಮೂರರ ಕ್ಯಾಲೆಂಡರ್ ಆಗೈತಿ ಓಲ್ಡ್. ಇದು ಇದ್ರಂಗೆ ಸೇಮ್ ಬರೋ ಕ್ಯಾಲೆಂಡರ್ ಯಾವ ವರ್ಷ? ಎರಡು ಸಾವಿರ ಇಪ್ಪತ್ತ್ ಮೂರು.
ಇಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಸೇಮ್ ಕ್ಯಾಲೆಂಡರ್ ಯಾವ್ದು ಬರ್ತದೆ ಅಂತ ಕೇಳಿದ್ರೆ ಇಪ್ಪತ್ತ್ಮೂರು ಎನ್ನುವ ಸಂಖ್ಯೆ ತೆಗೆದುಕೊಳ್ಳಿ, ನಾಲ್ಕರಿಂದ ಭಾಗಿಸಿ. ನಾಲ್ಕು ಎಷ್ಟಲೇ ಇಪ್ಪತ್ತ್ಮೂರು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕೈಲಿ ಇಪ್ಪತ್ತು, ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ಒಂದೆಷ್ಟಾಗ್ತದ? ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲ್ಲಿ ಹದಿನಾರು, ನಾಲ್ಕೈಲೆ ಇಪ್ಪತ್ತು, ನಾಲ್ಕೈಲೆ ಇಪ್ಪತ್ತು. ಶೇಷ ಎಷ್ಟು ಉಳಿತು? ಮೂರು ಉಳಿತು. ಶೇಷ ಮೂರು ಉಳಿದ್ರೆ ಹನ್ನೊಂದು ಎನ್ನುವಂಥ ಸಂಖ್ಯೆಯನ್ನು ಕೂಡಿಸ್ಬೇಕಂತ ಹೇಳೀನಿ. ಎರಡು ಸಾವಿರ ಇಪ್ಪತ್ತ್ಮೂರು ಶೇಷ ಮೂರು ಉಳಿದ್ರೆ ಹನ್ನೊಂದು ಕೂಡಿಸ್ಬೇಕಂತ ಹೇಳೀನಿ. ಮೂರು ಒಂದು ನಾಲ್ಕು, ಮೂರು ಒಂದು ನಾಲ್ಕು, ಎರಡು ಸಾವಿರ ನಲವತ್ತ್ನಾಲ್ಕು. ಅಂದರೆ ಎರಡು ಸಾವಿರ ಇಪ್ಪತ್ತ್ಮೂರ ಸೇಮ್ ಕ್ಯಾಲೆಂಡರ್ ಯಾವ ವರ್ಷ ಬರ್ತದೆ? ಎರಡು ಸಾವಿರ ನಲವತ್ತ್ನಾಲ್ಕರಲ್ಲಿ ಬರುತ್ತದೆ. ಹೀಗೆ ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಎಲ್ಲ ಲೆಕ್ಕಗಳನ್ನು ಈಸಿಯಾಗಿ ಶಾರ್ಟ್ಕಟ್ಟಾಗಿ ಹೇಳ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಕಳಿಸೋಣ ಅಂತ ಇಲ್ಲಿವರೆಗೆ ಆನ್ಲೈನ್ ಕ್ಲಾಸ್ ಹೇಳಿದೆ. ಎಲ್ಲರೂ ನನ್ನ ವೀಡಿಯೋಗಳನ್ನು ಚಾಚು ತಪ್ಪದೆ ಕೇಳಬೇಕು, ಚಾಚು ತಪ್ಪದೆ ನೋಡಬೇಕು. ಯಾರು ಸ್ಕಿಡ್ ಮಾಡಿ ಮೆಂಟಲ್ ಎಬಿಲಿಟಿಯನ್ನು ವಿಡಿಯೋವನ್ನು ಯಾರು ಸ್ಕಿಡ್ ಮಾಡಿರೋ ತಿಳಿಯುವುದಿಲ್ಲ. ಸ್ಟಾರ್ಟದಿಂದ ಎಂಡೋರಿಗೆ ಸೇಮ್ ಕ್ಯಾಲೆಂಡ್ರು ಹೆಂಗೆ ಬರ್ತಾವಂತ ಹೇಳ್ತೀನಿ ಕೇಳಿರಿ. ಸೇಮ್ ಕ್ಯಾಲೆಂಡ್ರು ಹೆಂಗೆ ಬರ್ತಾದಂತ ಹೇಳ್ತೀನಿ ಕೇಳಿರಿ. ಎರಡ ವರ್ಷದ ಎರಡು ಸಂಖ್ಯೆಯನ್ನು ತೆಗೆದುಕೊಳ್ಳಿರಿ, ನಾಲ್ಕರಿಂದ ಭಾಗಿಸಿರಿ. ವರ್ಷದ ಯಾವುದೇ ವರ್ಷದ ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಿರಿ, ನಾಲ್ಕರಿಂದ ಭಾಗಿಸಿರಿ. ಭಾಗಿಸಿದಾಗ ಜೀರೋ ಬಂದರೆ ಪ್ಲಸ್ ಇಪ್ಪತ್ತೆಂಟು ಇಡಿರಿ, ಭಾಗಿಸಿದಾಗ ಒಂದು ಬಂದರೆ ಪ್ಲಸ್ ಆರು ಇಡಿರಿ, ಭಾಗಿಸಿದಾಗ ಎರಡು ಮೂರು ಬಂದರೆ ಹನ್ನೊಂದು ಮಾಡಿರಿ. ಈ ಟ್ರಿಕ್ಸು ನೆನಪಿಟ್ಟುಕೊಂಡು ಸರಿಯಾಗಿ ಬಿಡಿಸಿರಿ. ಪರೀಕ್ಷೆ ನಿನ್ನದು ಉತ್ತಮ ಆಗಲಿ ಎಂದು ನಾನು ಹಾರೈಸುವೆನು. ಸೇಮ್ ಕ್ಯಾಲೆಂಡ್ರು ಹೆಂಗೆ ಮಾಡಬೇಕಂತ ತಿಳಿತೀರಿ. ಹೀಗೆ ಸೇಮ್ ಕ್ಯಾಲೆಂಡ್ರ್ ಹೆಂಗೆ ಮಾಡ್ಬೇಕಂತ ನೀವು ತಿಳ್ಕೊಂಡ್ರಿ. ಮತ್ತೆ ಹೊಸ ವೀಡಿಯೋಕ್ಕಾಗಿ ನೆಕ್ಸ್ಟ್ ಇದಕ್ಕೆ ಟೈಪ್ ನಂಬರ್ ಫೈವ್ ಅನ್ನು ನೆಕ್ಸ್ಟ್ ವೀಡಿಯೋಗಳನ್ನು ಮಾಡ್ತೀನಿ. ಎಲ್ಲರೂ ಅಲ್ಲಿವರೆಗೆ ಕಾಯಲಿ. ಇಲ್ಲಿವರೆಗೆ ಆನ್ಲೈನ್ ಕ್ಲಾಸ್ ಕೇಳಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ಓಕೆ, ಬಾಯ್, thank you.